ಸೈಜ್ ಕೊಡೋದೇನಿಲ್ಲ ಸರ್ ನನಗೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಗ್ರೇಟ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೆಟ್ಟಿಗೆ ಬಂದಾಗ ಬಹಳ ಇಂಟೆಲಿಜೆಂಟ್ ಆಗಿ ಏನೇನೋ ಪ್ರಿಪೇರ್ ಆಗಿ ಬರ್ತಾ ಇದ್ವಿ. ನಾನು ನಿಜ ಹೇಳ್ತೀನಿ, ಸಿನಿಮಾಗೆ ಮೊದಲು ನಾನು ಪ್ರಿಪೇರ್ ಆಗಿದ್ದೆ. ಬಟ್ ಸೆಟ್ಗೆ ನಾನು ಫಸ್ಟ್ ಡೇ ಶೂಟ್ ಆದಮೇಲೆ ನಾನು ನೆಕ್ಸ್ಟ್ ಡೇ ಡಿಸೈಡ್ ಮಾಡಿದೆ, ಏನು ಪ್ರಿಪೇರ್ ಆಗೋದು ಬೇಡ. Because ಒಬ್ಬ ನುರಿತ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಇದ್ದಾಗ ಆ ಮೂಮೆಂಟಲ್ಲಿ ಇದ್ರೆ ಸಾಕು, ಅವ್ರು ಏನ್ ಬೇಕು, ಹೇಗ್ ಬೇಕು, ಯಾವ ರೀತಿ ಡೈಲಾಗ್ ಹೇಳ್ಬೇಕು ಎಲ್ಲಾನು ಅವ್ರು ಹೇಳ್ತಾ ಇದ್ದಿದ್ರಿಂದ ಅಷ್ಟೂ ದಿನಾನು ನಾನು ಆಕ್ಚುಲಿ ಟೆನ್ಷನ್ ಇಲ್ಲದೆ ಶೂಟಿಂಗ್ ಬರ್ತಾ ಇದ್ದೆ. Because ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ನಾವೇ ಸ್ವಲ್ಪ ಯಾವ ರೀತಿ ಗ್ರಾಫ್ ಇರಬೇಕು, ಯಾವ ರೀತಿ ಪರ್ಫಾರ್ಮ್ ಮಾಡಬೇಕು, ಏನ್ ವರ್ಕ್ ಆಗುತ್ತೆ, ಏನ್ ವರ್ಕ್ ಆಗಲ್ಲ ಅನ್ನೋದು ನಾವೇ ರಿಸರ್ಚ್ ಮಾಡ್ಬೇಕಾಗುತ್ತೆ. ಬಟ್ ಇಲ್ಲಿ ನನ್ಗೆ ಆ ಥರ ಕಷ್ಟ ಬಂದೇ ಇಲ್ಲ. Because ಎಲ್ಲೇ ಒಂದು ಪಾಯಿಂಟ್ ಎಲ್ಲಾದ್ರೂ ಕಮ್ಮಿ ಆದ್ರೂ, ಒಂದು ಪಾಯಿಂಟ್ ಎಲ್ಲಾದ್ರೂ ಜಾಸ್ತಿ ಆದ್ರೂ ಅಲ್ಲೇ ಬಂದು ಟಪ್ ಅಂತ ಡೈರೆಕ್ಟರ್ ಹೇಳ್ತಾ ಇದ್ರು. ಅದು ಅವರ ಒಂದು ಪ್ರೊಫೆಸಿ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾದ ಬರಹಗಾರರು ಅಂಡ್ ಸ್ಪೆಷಲಿ ಹ್ಯೂಮನ್ ಇಮೋಷನ್ಸ್ ನನ್ನ ಬಹಳಷ್ಟು ಅರ್ಥ ಮಾಡ್ಕೊಂಡಿರುವ ರೈಟರ್ ಅವರು. ಅದಕ್ಕಾಗಿ ಅವರು ಈ ಒಂದು ಫ್ಯಾಮಿಲಿ ಡ್ರಾಮಾ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಪೋಸ್ಟರ್ ನೋಡಿದಾಗ ನಿಮ್ಗೆ ಇದೆಲ್ಲ ರಾ ರಕ್ತ ಇದೆಲ್ಲ ಕಾಣಿಸ್ಬೋದು, ಬಟ್ ಆಕ್ಚುಲಿ ನೋಡ್ಬೇಕು ಅಂದ್ರೆ ಇದೊಂದು ಪ್ಯೂರ್ ಫ್ಯಾಮಿಲಿ ಡ್ರಾಮಾ. ತುಂಬಾ ಫ್ಯಾಮಿಲಿ ಇಮೋಷನ್ ತುಂಬಾ ಚೆನ್ನಾಗಿ ಇನ್ಕ್ಲೂಡ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಸೊ ಅದಕ್ಕೆ CSB ಸರ್ಗೆ ನಾನು thank you ಹೇಳ್ತೀನಿ. Thank you. And ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅಂಡ್ ಈ ಸಿನಿಮಾಗೋಸ್ಕರ ನಾನು ಬಹಳ ಪ್ರಿಪೇರ್ ಆಗಿದ್ದೆ, ಸರ್ಗೂ ಗೊತ್ತು. ಒಂದು 1.5-2 ತಿಂಗಳು ಒಳ್ಳೆ ಹುಚ್ಚರ ತರ ಪ್ರಿಪೇರ್ ಆಗ್ತದೆ. ನನ್ನ ವೈಫ್ ಕೂಡ ಕೇಳ್ತಾರೆ ನಿಮ್ಗೆ ಏನಾಗಿದೆ ಅಂತ. ಬಟ್ ಒಂದು ದಿನ ಪ್ರಿಪರೇಷನ್ ಎಲ್ಲ ಬ್ಲಾಸ್ಟ್ ಆಗಿದೆ ಯಾವಾಗ ಅಂತ ಹೇಳಿದ್ರೆ, ಸರ್ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಸರ್ ಒಂದು ವಿಡಿಯೋ ಕಳ್ಸಿದ್ರು. ಸರ್ ಸಡನ್ ಆಗಿ ಒಂದೇ ದಿನದಲ್ಲಿ, ಅಂದ್ರೆ ಈ ಕ್ಯಾರೆಕ್ಟರ್ಗೆ ಸರ್ ಮಾಡುವಂತ, ಸಾಯಿ ಸರ್ ಮಾಡುವಂತ ಕ್ಯಾರೆಕ್ಟರ್ಗೆ ಯಾವ ರೀತಿ ಲುಕ್ ಚೆನ್ನಾಗಿರುತ್ತೆ, ಯಾವ ರೀತಿ ವಾಕ್ ಚೆನ್ನಾಗಿರುತ್ತೆ ಅಂತ ಅವ್ರು ಒಂದು ವಿಡಿಯೋ ಮಾಡಿ ಕಳ್ಸಿದ್ರು. ನಾನು ಅಲ್ಲಿಗೆ ಅಯ್ಯಯ್ಯೋ ದೇವರೇ, ಇಷ್ಟೊಂದೆಲ್ಲ ಪ್ರಿಪೇರ್ ಆಗಿದ್ದು ವೇಸ್ಟ್ ಆಯ್ತಲ್ಲ ಅನ್ನೋ ಲೆವೆಲ್ಗೆ. Because ಅದೇ ಸರ್ ಹೇಳಿದಾಗೆ 50 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಅವ್ರ ಸೆಟ್ಟಲ್ಲಿ ಇದ್ದಂತಹ ರೀತಿ ಸರ್, ನಮ್ಮಂತ ಆಕ್ಟರ್ಸ್ಗೆ ಅದೊಂದು ಟೆಕ್ಸ್ಟ್ ಬುಕ್ ಸರ್. ನೀವು ಇಲ್ಲಿ ಇದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಫ್ರೆಂಡ್ಸು ಕೂಡ ಇದೇ ಮಾತು ಹೇಳ್ತಾ ಇದ್ದೆ. Because after 50 years, 50 ವರ್ಷ ಆದ ಮೇಲೂ ಕೂಡ ಅದೇ ಶ್ರದ್ಧೆ, ಅದೇ ಭಯ, ಅದೇ ಭಕ್ತಿ ಅಭಿನಯದ ಮೇಲೆ ಸರ್ ತೋರಿಸ್ತಾ ಇರೋದು ನಮ್ಮಂತ ಯುವ ನಟರಿಗೆ ಅದೊಂದು ರೀತಿ ತುಂಬಾ ದೊಡ್ಡ ಉದಾಹರಣೆ. ಅದು ನೀವು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಅಲ್ಲಿ ಲೈವ್ ಆಗಿ ಮಾಡಿ ತೋರಿಸಿದ್ರ. ಸೊ ಅದು ಉದಾಹರಣೆ. ಸುಮ್ಮನೆ ಭಾಷಣದಲ್ಲಿ ಹೇಳೋದು ಇನ್ನೊಂದು, ಅದನ್ನ ನಿಜವಾಗ್ಲೂ ಬದುಕೋದು ಇನ್ನೊಂದು. ಸೊ ಅದನ್ನ ನೀವು ಮಾಡಿ ತೋರಿಸಿದ್ರೆ, ಸೊ ರಿಯಲಿ thank you. Sir ಜೊತೆ ನಾನು ತುಳು ಸಿನಿಮಾ ಮಾಡಿದ್ದೆ. ಅದ್ರಲ್ಲಿ ಬರೀ 3 ದಿನ ನಾವು ಜೊತೆಲಿ ಆಕ್ಟ್ ಮಾಡಿದ್ವಿ. ನಾನು ಅವಾಗಲೇ ಅನ್ಕೊಂಡಿದ್ದೆ, ಸರ್ ಜೊತೆ ಒಂದು ಫುಲ್ ಫ್ಲೆಜ್ ಸಿನಿಮಾ ಮಾಡ್ಬೇಕಲ್ಲ ಅಂತ. ಇದು ಫುಲ್ ಫ್ಲೆಜ್ ಅಲ್ಲ, ಫುಲ್ ಸಿನಿಮಾದಲ್ಲಿ ಅವರೇ ಹೀರೋ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ. ಸೊ ಅಂತ ಒಂದು ಒಳ್ಳೆ ಆಪರ್ಚುನಿಟಿ ನನಗೆ ಸಿಕ್ಕಿದೆ. ತುಂಬಾ ಧನ್ಯವಾದ. ಅಂಡ್ ಎಲ್ಲದಕ್ಕೂ chowkidar ಕಾರಣ. ಅಂಡ್ ನಮ್ಮ ನಿರ್ಮಾಪಕರು ನಿಮ್ಮ ಜರ್ನಿನೇ ಬಹಳ ದೊಡ್ಡ ಇನ್ಸ್ಪಿರೇಷನ್ ಸರ್ ನಮ್ಮಂತ ಯುವಕರಿಗೆ. ನಿಜವಾಗ್ಲೂ ಅವರ ಲೈಫ್ ಜರ್ನಿ ನಾನು ಕೇಳಿದಾಗ ಈ ಸಿನಿಮಾದಲ್ಲಿ ಇನ್ನಷ್ಟು ಕಷ್ಟಪಟ್ಟು ಆಕ್ಟ್ ಮಾಡಬೇಕು, ಇನ್ನಷ್ಟು ಏನಾದರೂ ಮಾಡಬೇಕು ಅನ್ನೋ ಹುಮ್ಮಸ್ಸು ಅವರ ಲೈಫ್ ಜರ್ನಿ ನಮಗೆ ಕೊಡ್ತು. ಅವರೇನು ನಮಗೆ ರೆಮ್ಯುನರೇಷನ್ ಆಗಿರ್ಲಿ ಅಥವಾ ಅವ್ರು ಕೊಡುವಂತ ಪ್ರಾವಿಷನ್ಸ್ ಏನು, ಅದಕ್ಕಿಂತ ದೊಡ್ಡದು ಅವರ ಲೈಫ್ ಜರ್ನಿ ಒಂದು ತುಂಬಾ ದೊಡ್ಡ ಪ್ರಾವಿಷನ್ ಆಗಿತ್ತು ನಮಗೆ ಸರ್. ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್, ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಬೇಕು. ಅಂಡ್ ಶ್ವೇತಾ ಮ್ಯಾಮ್, ನಿಮ್ಮನ್ನ ಚಿಕ್ಕವನಿರುವಾಗ ನೋಡ್ತಾ ಇದ್ದೆ, ನಿಮ್ಮ ಸಾಂಗ್ಸ್ ನನಗೆ ಬಹಳ ಫೇವ್ರೆಟ್, ಮನೆಯಲ್ಲೂ ತುಂಬಾ ಫೇವ್ರೆಟ್. ನಿಮ್ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಬಹಳ ಖುಷಿ ಆಗಿತ್ತು. And it was wonderful experience working with you, ma'am. And Dhanya ಅವರು, ಫಸ್ಟ್ ನಾನು ಅವರ ಜೊತೆ ಆಕ್ಟ್ ಮಾಡಿದ್ದು. ಅಂಡ್ ಅವ್ರನ್ನ ನಿಜವಾಗ್ಲೂ ಹೇಳ್ತೀನಿ, ಕಂಪ್ಲೀಟ್ಲಿ ವೆರಿ ವೆರಿ ಡಿಫ್ರೆಂಟ್ ಈ ಸಿನಿಮಾದಲ್ಲಿ. ಅಂಡ್ ಅವ್ರು ಆಕ್ಟ್ ಮಾಡಿರುವಂತ ರೀತಿ, ಅವರ ಪಾತ್ರ, ಈ ಸಿನಿಮಾದಲ್ಲಿ ಮಾಡಿರುವಂತ ಕೆಲಸಗಳು ನಿಜವಾಗ್ಲೂ ಅದು ಅವರಲ್ಲಿರುವಂತ ಆಕ್ಟರ್, ಪ್ರಾಮಾಣಿಕ ಆಕ್ಟರ್ ಇರೋದ್ರಿಂದ ಆ ತರ ಕ್ಯಾರೆಕ್ಟರ್ ನೀವು, ಆ ತರ ಪ್ಲೇ ನೀವು ಮಾಡಕ್ ಸಾಧ್ಯ ಆಯ್ತು. ಸೊ ಕಂಗ್ರ್ಯಾಚುಲೇಷನ್, ತುಂಬಾ ಚೆನ್ನಾಗಿ ಮಾಡಿದ್ರೆ. ಅಂಡ್ ಮ್ಯಾಮ್ ಕೂಡ ಶೂಟ್ ಟೈಮಲ್ಲಿ ತುಂಬಾ, it was really nice being with you people. ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ರಿ. Thank you very much, thank you. And.